ನಾವು ಪ್ರತಿದಿನ ಕಾಫಿ, ಟೀ ಅಂತ ಕುಡಿತೀವಲ್ಲ, ಅದಕ್ಕೆ ಹಾಕೋ ಸಕ್ಕರೆ ಅದು ನಮ್ಮ ಕಪ್ಪುಗೆ ಬರೋಕ್ ಮುಂಚೆ ಎಷ್ಟು ದೊಡ್ಡ ಪ್ರಯಾಣ ಮಾಡಿರುತ್ತೆ ಅಂತ ಯಾವತ್ತಾದ್ರೂ ಯೋಚಿಸಿದೀರಾ? ಸರಿ, ಹಾಗಾದ್ರೆ ಆ ಪಯಣವನ್ನೇ ಈಗ ಶುರು ಮಾಡೋಣ. ನೋಡಿ, ಇಲ್ಲೊಂದು ಫ್ಲೋ ಚಾರ್ಟ್ ಇದೆ. ಇದು ಒಂದು ಗಟ್ಟಿಮುಟ್ಟಾದ ಕಬ್ಬು ನಮ್ಗೆಲ್ಲ ಗೊತ್ತಿರೋ ಆ ಪುಟ್ಟ ಪುಟ್ಟ ಬಿಳಿ ಸಕ್ಕರೆ ಹರಳಾಗುವವರೆಗಿನ ಸಂಪೂರ್ಣ ಕಥೆಯನ್ನೇ ಹೇಳುತ್ತೆ. ಸೊ ನಮ್ಮ ಈ ಇಡೀ ಚರ್ಚೆಯ ಮಾರ್ಗಸೂಚಿ ಇಲ್ಲಿದೆ ನೋಡಿ. ಕಬ್ಬಿನಿಂದ ಹರಣಾಗೋ ತನಕ, ಅದರಿಂದ ಬರುವ ಉಪ ಉತ್ಪನ್ನಗಳು, ಈ ಉದ್ಯಮದಲ್ಲಿರೋ ಅಪಾಯಗಳು ಮತ್ತು ಕೊನೆಗೆ ಜಾಗತಿಕ ಮಟ್ಟದಲ್ಲಿ ಸಕ್ಕರೆಯ ಸ್ಥಾನ ಎಲ್ಲವನ್ನೂ ಒಂದೊಂದಾಗಿ ನೋಡೋಣ. ಹಾಗಾದ್ರೆ ನಮ್ಮ ಮೊದಲನೇ ಭಾಗಕ್ಕೆ ಬರೋಣ. ಇಲ್ಲಿ ಈ ಇಡೀ ಪ್ರಕ್ರಿಯೆ ಹೇಗೆ ಶುರುವಾಗುತ್ತೆ ಅಂತ ನೋಡೋಣ. ಅಂದ್ರೆ ಕಬ್ಬನ್ನ ಕಾರ್ಖಾನೆಗೆ ತಂದಮೇಲೆ ಮೊದಲು ಏನೆಲ್ಲ ಮಾಡ್ತಾರೆ ಅನ್ನೋದನ್ನ ತಿಳಿಯೋಣ. ಮೊದಲ ಹಂತದಲ್ಲಿ ಕಾರ್ಖಾನೆಗೆ ಬಂದ ಕಬ್ಬಿನ ಜಲ್ಲೆಗಳನ್ನ ಚೆನ್ನಾಗಿ ತೊಳೆದು ದೊಡ್ಡ ದೊಡ್ಡ ಶ್ರೆಡ್ಡರ್ಗಳಲ್ಲಿ ಹಾಕಿ ಚೂರ್ಚೂರ್ ಮಾಡ್ತಾರೆ. ಆಮೇಲೆ ಎರಡನೇ ಹಂತದಲ್ಲಿ ಮಿಲ್ಲಿಂಗ್ ಟ್ಯಾಂಡಮ್ ಅಂತ ಕರೆಯೋ ಹೆವಿ ರೋಲರ್ ಮಿಲ್ಗಳು ಈ ಕಬ್ಬಿನ ಚೂರುಗಳನ್ನ ನಸುಕಿ ಅದರಲ್ಲಿರೋ 95% ರಸವನ್ನ ಹಿಂಡ್ ತೆಗೆಯುತ್ತೆ. ಕೊನೆಗೆ ಈ ಕಚ್ಚಾ ರಸವನ್ನ ಸಂಸ್ಕರಿಸಿ ಕುದಿಸ್ತಾರೆ. ಆಗ ಕಲ್ಮಶಗಳೆಲ್ಲ ಕೆಸರನ ಹಾಗೆ ಕೆಳಗೆ ಕೂರುತ್ತೆ. ಇದಕ್ಕೆ ಸ್ಪಷ್ಟೀಕರಣ ಅಂತಾರೆ. ಸರಿ, ಈಗ ನಮ್ಮ ಹತ್ರ ಕಬ್ಬಿನ ರಸ ಸಿದ್ಧವಾಗಿದೆ. ಆದರೆ ಈ ಕಂದು ಬಣ್ಣದ ರಸ ನಾವು ಬಳಸೋ ಆ ಶುದ್ಧ ಬಿಳಿ ಸಕ್ಕರೆ ಹರಳಾಗೋದು ಹೇಗೆ? ಅದೇ ಮುಂದಿನ ಹಂತ. ಇದೇ ನೋಡಿ ಇಡೀ ಪ್ರಕ್ರಿಯೆಯ ಅತಿ ಮುಖ್ಯವಾದ ಭಾಗ. ಮೊದಲು ಕ್ಲೀನಾದ ರಸವನ್ನ ವ್ಯಾಕ್ಯೂಮ್ ಅಡಿಯಲ್ಲಿ ಕುದಿಸಿ ಅದರಲ್ಲಿರೋ ನೀರನ್ನೆಲ್ಲ ಆವಿ ಮಾಡಿ ಒಂದು ದಪ್ಪ ಸಿರಪ್ ತಯಾರಿಸ್ತಾರೆ. ಆಮೇಲೆ ಈ ಸಿರಪ್ಪನ್ನ ಇನ್ನೂ ಕುದಿಸಿ ಅದಕ್ಕೆ ಸೀಡ್ ಕ್ರಿಸ್ಟಲ್ ಅಂತ ಸಣ್ಣ ಸಣ್ಣ ಸಕ್ಕರೆ ಹರಳುಗಳನ್ನ ಹಾಕ್ತಾರೆ. ಇದರಿಂದ ದೊಡ್ಡ ದೊಡ್ಡ ಹರಳುಗಳು ಬೆಳೆಯಕ್ ಶುರುವಾಗುತ್ತೆ. ಕೊನೆಗೆ ಮ್ಯಾಸೆಕ್ಯೂಟ್ ಅನ್ನೋ ಈ ಮಿಶ್ರಣವನ್ನ ಒಂದು ಸೆಂಟ್ರಿಫ್ಯೂಜ್ನಲ್ಲಿ ಹಾಕಿ ಜೋರಾಗಿ ತಿರುಗಿಸಿದಾಗ ಸಕ್ಕರೆ ಹರಳುಗಳು ಮತ್ತೆ ಸಿರಪ್ ಬೇರೆ ಬೇರೆ ಆಗುತ್ತೆ. ಅಂದ್ರೆ ಈ ಮ್ಯಾಸಿಕ್ಯೂಟ್ ಅನ್ನೋದು ಸಕ್ಕರೆಯ ಅಂತಿಮ ರೂಪ ಅಲ್ಲ ಅಂತ ಅರ್ಥ. ಇದು ಸಕ್ಕರೆ ಹರಳುಗಳನ್ನ ಕಾಕಂಬಿಯಿಂದ ಬೇರ್ಪಡಿಸೋಕ್ ಮುಂಚೆ ಬರೋ ಒಂದು ಬಾಳ ಮುಖ್ಯವಾದ ಮಧ್ಯಂತರ ಹಂತ ಅಷ್ಟೇ. ಇನ್ನೊಂದು ರೀತಿ ಹೇಳೋದಾದ್ರೆ, ಈ ಸೆಂಟ್ರಿಫ್ಯೂಜ್ ಅನ್ನೋದು ತರ್ಕಾರಿ ಕ್ಲೀನ್ ಮಾಡೋ ಸಲಾಡ್ ಸ್ಪಿನ್ನರ್ ಇದ್ದ ಹಾಗೆ. ಅದು ಎಷ್ಟು ಜೋರಾಗಿ ತಿರುಗುತ್ತೆ ಅಂದ್ರೆ ಕಪ್ಪು ಜಿಗುಟಾದ ಕಾಕಂಬಿ ಎಲ್ಲ ಹೊರಗೆ ಹೋಗಿ ಶುದ್ಧವಾದ ಬಿಳಿ ಸಕ್ಕರೆ ಹರಳುಗಳು ಮಾತ್ರ ಉಳಿದುಕೊಳ್ಳುತ್ತೆ. ಇದೇ ಫೈನಲ್ ಮೆಕ್ಯಾನಿಕಲ್ ಸೆಪರೇಷನ್. ಸರಿ, ಈಗ ನಮಗೆ ಬೇಕಾದ ಸಕ್ಕರೆ ಸಿಕ್ತು. ಆದ್ರೆ ಈ ಪ್ರಕ್ರಿಯೆಯಲ್ಲಿ ಉಳಿದು ಹೋದ ಕಬ್ಬಿನ ಸಿಪ್ಪೆ, ಕೆಸುರು ಮತ್ತೆ ಕಪ್ಪು ಸಿರಪ್ ಇವೆಲ್ಲವನ್ನೂ ಏನ್ ಮಾಡ್ತಾರೆ? ಸುಮ್ನೆ ಬಿಸಾಕ್ತಾರಾ? ಖಂಡಿತ ಇಲ್ಲ. ನಿಜಕ್ಕೂ ಈ ಉದ್ಯಮದ ಒಂದು ಅಚ್ಚರಿಯ ವಿಷಯ ಅಂದ್ರೆ ಇದು ತ್ಯಾಜ್ಯ ಅಂತ ಅನಿಸೋದನ್ನ ಕೂಡ ಅತ್ಯಮೂಲ್ಯ ಸಂಪನ್ಮೂಲಗಳಾಗಿ ಪರಿವರ್ತಿಸುತ್ತೆ. ಹೇಗೆ ಅಂತ ನೋಡೋಣ.
ಮೊದಲನೇದು ಬಗಾಸ್, ಅಂದ್ರೆ ಕಬ್ಬಿನ ರಸ ಹಿಂಡಿದ ಮೇಲೆ ಉಳಿಯೋ ಒಣನಾರು. ಇದನ್ನ ಸಕ್ಕರೆ ಕಾರ್ಖಾನೆಗೆ ಬೇಕಾದ ಕರೆಂಟ್ ಉತ್ಪಾದಿಸೋಕೆ ಇಂಧನವಾಗಿ ಬಳಸ್ತಾರೆ. ಅಷ್ಟೇ ಅಲ್ಲ, ಇದರಿಂದ ಪೇಪರ್, ಪಾರ್ಟಿಕಲ್ ಬೋರ್ಡ್ ಕೂಡ ತಯಾರಿಸ್ಬೋದು. ಅಂದ್ರೆ ವೇಸ್ಟಿಂದಲೇ ಇಡೀ ಫ್ಯಾಕ್ಟರಿ ನಡೆಯುತ್ತೆ. ಎರಡನೇದು ಕಾಕಂಬಿ, ಅಂದ್ರೆ ಸಕ್ಕರೆ ತೆಗೆದ ಮೇಲೆ ಉಳಿಯೋ ಕಪ್ಪು ದ್ರವ. ಇದು ಎಥನಾಲ್ ತಯಾರಿಸೋಕೆ ಮುಖ್ಯ ಕಚ್ಚಾ ವಸ್ತು. ಈ ಎಥನಾಲನ್ನ ಪೆಟ್ರೋಲ್ ಜೊತೆ ಬೆರೆಸಿ ಬಯೋಫ್ಯೂವಲ್ ಆಗಿ ಬಳಸಲಾಗುತ್ತೆ. ಅಷ್ಟೇ ಅಲ್ಲ, ರಮ್ ತಯಾರಿಸೋಕೂ ಇದೇ ಬೇಕು. ಇದು ಎಷ್ಟೊಂದು ಬೆಲೆ ಬಾಳುತ್ತೆ ಅಂದ್ರೆ ಕೆಲವೊಮ್ಮೆ ಬರೀ ಎಥನಾಲ್ಗೋಸ್ಕರನೇ ಕಬ್ಬನ್ನ ಬೆಳೆಯೋದು ಉಂಟು. ಮೂರನೇದು ಫಿಲ್ಟರ್ ಮಡ್, ಅಂದ್ರೆ ರಸ ಶುದ್ಧೀಕರಿಸುವಾಗ ಸಿಕ್ಕಿದ ಕೆಸರು. ಇದನ್ನ ವ್ಯರ್ಥ ಮಾಡೋದಿಲ್ಲ, ಇದನ್ನ ಹೊಲಗಳಿಗೆ ಗೊಬ್ಬರವಾಗಿ ಹಾಕ್ತಾರೆ. ಇದರಿಂದ ಮಣ್ಣಿಗೆ ಮತ್ತೆ ಪೋಷಕಾಂಶಗಳು ಸಿಕ್ಕಂತಾಗುತ್ತೆ. ಇದರಿಂದ ಮೇಣವನ್ನ ಕೂಡ ತೆಗಿಬೋದು. ಹೀಗೆ ಸಕ್ಕರೆ ಕಾರ್ಖಾನೆಯಲ್ಲಿ ಯಾವುದೂ ವೇಸ್ಟ್ ಆಗಲ್ಲ ಅನ್ನೋದು ಸರಿ. ಆದ್ರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಸಕ್ಕರೆ ತಯಾರಿಸೋದು ಅಂದ್ರೆ ಅಲ್ಲಿ ಅಷ್ಟೇ ದೊಡ್ಡ ಮಟ್ಟದ ನಿರಂತರ ಅಪಾಯಗಳು ಕೂಡ ಇರುತ್ತೆ. ಮಹಾರಾಷ್ಟ್ರ ಸರ್ಕಾರದ ಕೈಗಾರಿಕಾ ಸುರಕ್ಷತಾ ಇಲಾಖೆಯ ಈ ಒಂದು ವಾಕ್ಯವನ್ನು ನೋಡಿ, ಗಾರ್ಡ್ಗಳಿಲ್ಲದೆ ಯಂತ್ರಗಳನ್ನು ಚಲಾಯಿಸಬೇಡಿ. ಈ ಒಂದು ಎಚ್ಚರಿಕೆ ಸಾಕು ಸಕ್ಕರೆ ಕಾರ್ಖಾನೆ ಒಳಗಿನ ಪರಿಸ್ಥಿತಿ ಎಷ್ಟು ಅಪಾಯಕಾರಿ ಅಂತ ಅರ್ಥ ಮಾಡಿಕೊಳ್ಳೋಕೆ. ಸಕ್ಕರೆ ಕಾರ್ಖಾನೆಯಲ್ಲಿರೋ ಪ್ರಮುಖ ಅಪಾಯಗಳನ್ನ ನೋಡೋದಾದ್ರೆ ಇಲ್ಲಿ ಎಲ್ಲವೂ ಇದೆ. ಜೋರಾಗಿ ತಿರುಗುವ ಯಂತ್ರಗಳು, ಅಧಿಕ ಒತ್ತಡದ ಹಬೆ, ಬಿಸಿ ದ್ರವಗಳು, ಸಲ್ಫರ್ನಂತಹ ರಾಸಾಯನಿಕಗಳು. ಅಷ್ಟೇ ಅಲ್ಲ, ಸಕ್ಕರೆಯ ಧೂಳು ಕೂಡ ಸ್ಫೋಟಗೊಳ್ಳುವ ಸಾಧ್ಯತೆ ಇರುತ್ತೆ. ಇನ್ನು ಮೀಥೇನ್ನಂತಹ ಅನಿಲಗಳು ಕೂಡ ದೊಡ್ಡ ಅಪಾಯ. ಈ ಎಲ್ಲಾ ಕಾರಣಗಳಿಂದಾಗಿ ಇಲ್ಲಿ ಸುರಕ್ಷತೆಗೆ ಮೊದಲ ಆದ್ಯತೆ ಕೊಡಲೇಬೇಕು. ಇಷ್ಟೆಲ್ಲ ನೋಡಿದ ಮೇಲೆ ಈಗ ಸ್ವಲ್ಪ ಜಾಗತಿಕ ಮಟ್ಟದಲ್ಲಿ ಯೋಚಿಸೋಣ. ಈ ಸಕ್ಕರೆ ಉದ್ಯಮ ಎಷ್ಟು ದೊಡ್ಡದು, ಪ್ರಪಂಚಕ್ಕೆ ಅತಿ ಹೆಚ್ಚು ಸಕ್ಕರೆ ಪೂರೈಕೆ ಮಾಡೋ ದೇಶಗಳು ಯಾವುವು ಅಂತ ನೋಡೋಣ. ಈ ಪೈ ಚಾರ್ಟ್ ನೋಡಿದ್ರೆ ಒಂದು ವಿಷಯ ಸ್ಪಷ್ಟವಾಗುತ್ತೆ. ಜಾಗತಿಕ ಸಕ್ಕರೆ ಉತ್ಪಾದನೆ ಕೆಲವೇ ಕೆಲವು ದೇಶಗಳ ಕೈಯಲ್ಲಿದೆ. ಅದರಲ್ಲೂ ಬ್ರೆಜಿಲ್ ಮತ್ತು ಭಾರತ ಈ ಎರಡೂ ದೇಶಗಳೇ ಸೇರಿ ಇಡೀ ಪ್ರಪಂಚದ ಮೂರನೇ ಒಂದು ಭಾಗಕ್ಕಿಂತ ಹೆಚ್ಚು ಸಕ್ಕರೆಯನ್ನು ಉತ್ಪಾದಿಸ್ತವೆ. ಪ್ರತಿ ವರ್ಷ ಜಗತ್ನಲ್ಲಿ ಸುಮಾರು 180 ಮಿಲಿಯನ್ ಟನ್ ಸಕ್ಕರೆ ಉತ್ಪಾದನೆ ಆಗುತ್ತೆ. ಒಂದು ಅಂದಾಜ್ನ ಪ್ರಕಾರ ಇದರಲ್ಲಿ 80% ಸಕ್ಕರೆ ಬರೋದು ಕಬ್ಬಿನಿಂದಲೇ. ಹಾಗಾದ್ರೆ ಒಂದು ನಾರಿನ ಗಿಡದಿಂದ ಶುರುವಾಗಿ ಶುದ್ಧವಾದ ಹರಳಾಗುವವರೆಗಿನ ಈ ಇಡೀ ಪ್ರಯಾಣವನ್ನ ನೋಡಿದ್ಮೇಲೆ ನಮ್ಮ ಅಡುಗೆ ಮನೆಯಲ್ಲಿರೋ ಆ ಸಣ್ಣ ಸಕ್ಕರೆ ಕಾಳು ನಿಜಕ್ಕೂ ಏನನ್ನ ಪ್ರತಿನಿಧಿಸುತ್ತೆ? ಬಹುಶಃ ಮುಂದಿನ ಸಾರಿ ಒಂದು ಚಮಚ ಸಕ್ಕರೆ ಬಳಸುವಾಗ ಅದರ ಹಿಂದಿರೋ ಈ ಬೃಹತ್ ಕೈಗಾರಿಕಾ ಪ್ರಯಾಣ, ಶಕ್ತಿ, ನಿಖರತೆ ಮತ್ತು ಅಪಾಯಗಳು ನೆನ್ಪಾಗಬಹುದು ಅಲ್ವಾ?